ಹಾಯ್ ಎಲ್ಲರಿಗೂ, welcome to my channel S M lifestyle. ನಾನೀಗ ನಿಮಗೊಂದು ಹೂ ತೋರಿಸ್ತಾ ಇದ್ದೀನಿ, ದಾಸವಾಳ. ಇದು ಎರಡು ಕಲರಲ್ಲಿ ಬಂದಿದೆ, ಒಂದು ಬೇರೆ ರೀತಿ ಕಾಣ್ತಾ ಇದೆ ನೋಡಿ ಅಂತೆ.
ಹಾಯ್ ಎಲ್ಲರಿಗೂ, ಇವತ್ತು ತುಳಸಿ ಹಬ್ಬ, ಹಾಗೆ ಹೂವೆಲ್ಲ ತಗೊಂಡು ಬರುವ ಅಂತೇಳಿ ಹೋಗ್ತಾ ಇದ್ದೀವಿ. ಹಾಗೆ ಸ್ವಲ್ಪ ಕೋಲ್ಡ್ ಆಗಿದೆ, ಹಾಗೆ ಮದ್ದೆಲ್ಲ ತಗೊಂಡು ಹಾಗೆ ಅಣ್ಣನ ಅಂಗಡಿಗೆಲ್ಲ ಹೋಗಿಬಿಟ್ಟು ಬರುವ ಅಂತ ಅಂದ್ಕೊಂಡು ಹೊರಟಿದ್ವಿ. ಈಗ ಸಂಡೇ ಇವತ್ತು. ಅಣ್ಣನ ಅಂಗಡಿಯಲ್ಲಿದ್ದೀನಿ, ಅಪ್ಪನ ಫೋಟೋ ನೋಡಿ ಇಟ್ಟದ್ದು.
ಯಾವಾಗಲೂ ನಾವು ಅಂಗಡಿ ಬಂದಾಗ ತುಂಬ ಖುಷಿ ಪಡ್ತಾಯಿದ್ರು, ಬಟ್ ಈಗ ಫೋಟೋದಲ್ಲಿದ್ದಾರೆ ನಮಗೆ ನೋಡೋಕ್ಕೆ.
ಅಂಗಡಿ. ಅಣ್ಣ ಮತ್ತು ಹಸ್ಬೆಂಡ್ ಆ ಕಡೆ ಶಾಪಿಗೆ ಹೋಗಿದ್ದಾರೆ. ಅದು ಬತ್ತಿದ್ದೆಲ್ಲ ಶಾಪ್, ಬತ್ತಿ ಪೂಜೆ ಸಾಮಾನೆಲ್ಲ ಸಿಗುತ್ತೆ ಅಲ್ವಾ, ಹಾಗೆಲ್ಲ ಹೋಗಿದ್ದಾರೆ ಅವರು.
ಇದು ಅಣ್ಣನ ಅಂಗಡಿ, ತೆಂಗಿನಕಾಯಿ ಎಲ್ಲ ಹೋಲ್ಸೇಲ್ ಮಾರಾಟ ಮಾಡೋದವನು.
ತುಳಸಿ ಪೂಜೆಗೆ ರೆಡಿ ಮಾಡ್ತಾ ಇದ್ದೀನಿ. ಹೂವೆಲ್ಲ ತಂದಾಗಿದೆ. ನಾನು ಹೋಗುವಾಗ ವೀಡಿಯೋ ಮಾಡಿದ್ದೆ, ಬಟ್ ಅಲ್ಲಿ ಹೋಗಿ ವೀಡಿಯೋ ಮಾಡಲಿಕ್ಕೆ ನನಗೆ ನೆನಪೇ ಇರಲಿಲ್ಲ. ಹಾಗೆ ಈಗ ರೆಡಿ ಮಾಡ್ತಾ ಇದ್ದೀನಿ ಹೂವು.
ಹ್ಮ್.
ರಂಗೋಲಿ ಅವು ಇಂಟರ್ಲಾಕ್ದ ಇಡೀಕ ಊರು ಪಾಡ್ಯರ ಪೂಜೆ.
ಹ್ಮ್. ಹ್ಮ್. ನಂಬರ್ ಬುರುಜಿ.
ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡಿ ಆಯಿತು ಪೂಜೆಗೆ. ನಾವು ಪ್ರತಿ ವರ್ಷವೂ ಹೀಗೇ ಆಚರಣೆ ಮಾಡೋದು. ಹಾಗೆ ಈ ವರ್ಷವೂ ಅದೇ ಥರ ತುಳಸಿ ಹಬ್ಬನ ಆಚರಣೆ ಮಾಡಿದ್ವಿ.
ಯಾನ್ ಬೊಕ ಜೂನಿಯರ್ ಡಾಕ್ಟರ್ ಆಪೆರ್ನ
ಪೂಜೆ ಮಾಡೋ ವಿಡಿಯೋ ಎಲ್ಲ ನಾನು ಇದರಲ್ಲಿ ಶೇರ್ ಮಾಡಲಿಲ್ಲ.
ಈರ್ ಮಲ್ಲ ಸೀನಿಯರ್ ಡಾಕ್ಟರ್.
ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ please subscribe ಮಾಡ್ಕೊಂಡು ನನ್ನ ವಿಡಿಯೋನ ನೋಡಿ.
ಇಂಜೆಕ್ಷನ್ ಪೂರ ಈರ್ ಕೊರ್ಪಿನಿ.
ವಿಡಿಯೋ ಇಷ್ಟ ಆದರೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ಪ್ರೀಶಾ ಇದ್ದಾರೆ ನಮ್ಮ ಮನೆಯಲ್ಲಿ, ಆಟ ಆಡ್ತಿದ್ದಾಳೆ. ದೇವರ ಪೂಜೆ ಎಲ್ಲ ಫಸ್ಟೇ ಮಾಡಿದ್ವಿ ನಾವು. ಆ ವಿಡಿಯೋನ ಈಗ ನಾನು ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ದೇವರ ಪೂಜೆ ಹಾಗೆ ಮಂತ್ರದೇವತಮ್ಮನ ಪೂಜೆ ಎಲ್ಲ ಆದ ನಂತರ ನಾವು ತುಳಸಿ ಪೂಜೆ ಸ್ಟಾರ್ಟ್ ಮಾಡಿದ್ದು. ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗುವ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಎಲ್ಲರಿಗೂ ಬಾಯ್ ಬಾಯ್.
ತುಳಸಿ ಹಬ್ಬದ ಆರ್ಥಿಕ ಶುಭಾಶಯಗಳು.